ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಸಣ್ಣದಾದ ಸೂಪರಾಗಿ ಕಾಣುವಂತಹ ಒಂದು ಕಾಯಿನ್ pouch ನ್ನು ಇವತ್ತು ಹೊಲಿಯೋದನ್ನು ನಾನು ಇವತ್ತು ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ಒಂದು ಸ್ಕ್ವಯರ್ ಬಟ್ಟೆಯನ್ನು ತಗೊಂಡಿದ್ದೀನಿ. ಎಂಟು ಇಂಚು ಅಗಲದ ಎಂಟು ಇಂಚು ಉದ್ದದ ಒಂದು ಸ್ಕ್ವಯರ್ ಬಟ್ಟೆಯನ್ನು ತಗೊಂಡಿದ್ದೀನಿ. ಈಗ ಹೇಗೆ ಕಾಯಿನ್ purse ನ್ನು ಮಾಡೋದು ಅನ್ನೋದಕ್ಕಿಂತ ಮುಂಚೆ ಯಥಾ ಪ್ರಕಾರವಾಗಿ ಹೇಳೋ ರೀತಿಯಲ್ಲಿ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ನೀವು ಫಾಲೋ ಮಾಡ್ತಾ ಇಲ್ಲ ಅಂತ ಆದರೆ ಪ್ಲೀಸ್ ಫಾಲೋ ಮಾಡಿ. Avani Designs Kitchen and Rangoli ಅಂತ ಅದರ ಹೆಸರು. ಈಗ ಎಂಟು ಬೈ ಎಂಟು ಇಂಚಿನ ಸ್ಕ್ವಯರ್ ಬಟ್ಟೆಯನ್ನು ತಗೊಂಡಿದ್ದೀನಿ. ಹಾಗೆ ಒಂದೂವರೆ ಇಂಚಿನಷ್ಟು ಅಗಲದ ಒಂದು ಐದು ಇಂಚಿನ ಉದ್ದದ್ದು ಒಂದು ಬಟ್ಟೆಯನ್ನು ತಗೊಂಡಿದ್ದೀನಿ. ಇದನ್ನು ನಾನೇನು ಮಾಡ್ತೀನಿ ಅಂದರೆ ಜಸ್ಟ್ ಒಂದು ಲಾಡಿಯನ್ನು ಹೊಲ್ಕೊತೀನಿ. ಇಲ್ಲಿಂದ ಇಲ್ಲಿಗೆ ಹೊಲ್ಕೊಂಡು ತೊಗೊಂಡು ಬರ್ತೀನಿ. ಲಾಡಿ ನಾರ್ಮಲಾಗಿ ಹೀಗೆ ಫೋಲ್ಡ್ ಮಾಡ್ಕೊಳ್ಳೋದು, ಹೀಗೆ ಒಂದು ಸ್ಟಿಚ್ಚು, ಇಲ್ಲಿ ಬೇಕಾದರೆ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಬೋದು. ನಾನು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈಗ ಲಾಡಿಯನ್ನು ಸ್ಟಿಚ್ ಮಾಡ್ಕೊಂಬಂದು ಆಯಿತು. ಇಷ್ಟೇ ಉದ್ದನ್ನು ಸಾಕಾಗತ್ತೆ. ಈಗ ಏನು ಮಾಡಬೇಕು, ಹೀಗೆ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಬೇಕು. ಆನಂತರ ಇದನ್ನು ಇದೇ ರೀತಿಯಾಗಿ ಕಟ್ ಮಾಡಬೇಕು. ಹೀಗೆ ಕಟ್ ಮಾಡ್ಕೊಬೇಕು. ಎರಡು ಪೀಸ್ ಆಗುತ್ತಲ್ಲ. ಈಗ ಏನು ಮಾಡಬೇಕು ಅಂದರೆ ಇದನ್ನು ಜಸ್ಟ್ ಈ ರೀತಿಯಾಗಿ ಇಟ್ಕೋಬೇಕು. ಇದನ್ನು ಈ ರೀತಿಯಾಗಿ ಇಟ್ಕೊಂಡು ನಾನು ಒಂದು ಸೈಡಿನ ಜಿಪ್ಪನ್ನು ತಗೊಂಡಿದ್ದೀನಿ. ಅದನ್ನು ಹೀಗೆ ಉಲ್ಟಾ ಪಲ್ಟಾ ಇಟ್ಕೊಂಡು ಇದಕ್ಕೆ ನಾವು ಒಂದು ಪಿನ್ನನ್ನು ಹಾಕ್ಕೊಳ್ಳೋಣ. ಇಲ್ಲ ಅಂತಂದರೆ ನಮಗೆ ಈ ಬಟ್ಟೆ ಅಂದರೆ ಲಾಡಿ ಇರುತ್ತಲ್ಲ, ಅದು ಜಾರ್ ಹೋಗ್ಬಿಡುತ್ತೆ. ಹೀಗೆ ಇಟ್ಕೊಂಡು ಹೀಗೆ ಮಾಡಿಕೊಂಡ್ರೆ ಅದೆಲ್ಲೂ ಕೂಡ ಜಾರಿ ಹೋಗೋದಿಲ್ಲ. ಈಗ ಇಲ್ಲಿಗೂ ಬೇಕಾದರೆ ನೀವು ಇಟ್ಕೊಬೋದು. ಈಗ ಇಷ್ಟಾಯ್ತಲ್ವ? ಇಷ್ಟು ಆದಮೇಲೆ ಏನು ಮಾಡಬೇಕು, ಇನ್ನೊಂದು ಪೀಸನ್ನು ತಗೊಂಡು ಇದಕ್ಕೆ ಈ ರೀತಿಯಾಗಿ ಇಟ್ಕೋಬೇಕು. ತುದಿಯಿಂದನೂ ಕೂಡ ಕರೆಕ್ಟಾಗಿ ಇಟ್ಕೊಂಡು ಈ ಪೀಸನ್ನು ಅದೇ ರೀತಿಯಾಗಿ ಇಟ್ಕೋಬೇಕು. ನಮಗೆಲ್ಲಾರು ಜಾರ್ ಹೋಗ್ತಾ ಇದೆ ಅಂತ ಆದರೆ ಈ ರೀತಿಯಾಗಿ ಪಿನ್ನನ್ನು ಹಾಕ್ಕೊಂಬಿಡಬೇಕು. easy ಯಾಗಿ ಮಾಡ್ಕೊಳ್ಳುವಂಥ ವಿಧಾನ.
ಹೇಗೂ ಆ ಪಿನ್ ಇದೆಯಲ್ಲ, ಸ್ಟಿಚ್ ಮಾಡಬೇಕಾದ್ರೆ ಅದನ್ನು ನಿಧಾನಕ್ಕೆ ತೆಕ್ಕೋಬೇಕು. ಹೀಗೆ ಇಲ್ಲಿವರೆಗೂ ಕೂಡ ಇದೇ ರೀತಿಯಾಗಿ ಪಿನ್ನನ್ನು ಹಾಕ್ಕೋಬೇಕು. ನೋಡಿ, ಈಗ ಪೂರ್ತಿ ಪಿನ್ ಹಾಕ್ಕೊಂಡು ಆದಮೇಲೆ ನಾವು ಇಲ್ಲಿ ಏನು ಯಾವ ಲೈನಲ್ಲಿ ಹಾಕ್ಕೊಂಡಿದ್ದೀವಲ್ಲ ಅದೇ ರೀತಿಯಾಗಿ ಸ್ಟಿಚ್ಚನ್ನು ಮಾಡಬೇಕು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಅಂದರೆ ಜಿಪ್ಪು ಈ ರೀತಿಯಾಗಿ ಇರಬೇಕು. ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಬರ್ತೀನಿ. ನೋಡಿ, ಹೀಗೆ ಉದ್ದಕ್ಕೂ ಕೂಡ ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ಓಪನ್ ಮಾಡಿದ್ರೆ ನಮಗೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇದನ್ನು ಹೀಗೆ ಹಿಂದೆ ಮುಂದೆ ಇಟ್ಕೊಂಡು ಏನು ಮಾಡಬೇಕು ಅಂದರೆ ಜಿಪ್ಪಿನ ಮೇಲೆ ಸ್ಟಿಚ್ ಬರೋ ರೀತಿಯಲ್ಲಿ ನಾವೀಗೊಂದು ಸ್ಟಿಚ್ಚನ್ನು ಮಾಡ್ಕೋಬೇಕು. ನೋಡಿ, ಹೀಗೆ ಇಲ್ಲಿ ಪೂರ್ತಿ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಹಾಕ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಮೇಲ್ಗಡೆ ಬರೋ ರೀತಿಯಲ್ಲಿ ಸ್ಟಿಚ್ ಹಾಕ್ಕೊಂಡಾಯಿತು. ಈಗ ಏನು ಮಾಡಬೇಕು ಅಂದರೆ ರನ್ನರನ್ನು ಹಾಕ್ಕೊಬೇಕು. ನಾನು ರನ್ನರ್ ಹಾಕೋದು easy ಮೆಥಡಾಗಿ ತೋರಿಸಿದ್ದೀನಿ, ನೀವು ನೋಡಿಲ್ಲ ಅಂತಂದರೆ ಆ ವಿಡಿಯೋವನ್ನು ನೋಡಿ, ಈಸಿಯಾಗಿ ಹಾಕ್ಕೊಬೋದು. ನೋಡಿ, ಹೀಗೆ ಬರೋ ರೀತಿಯಲ್ಲಿ ಹಾಕ್ಕೊಳ್ಳೋದು. ಆ ನಂತರ ಏನು ಮಾಡಬೇಕು ಅಂತಂದರೆ ಇಲ್ಲೊಂದು ಚೂರು ಇದೊಂದು ಚೂರು ಇಲ್ಲಿ ಎಕ್ಸ್ಟ್ರಾ ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಅದಿಷ್ಟನ್ನು ನಾವು ಕಟ್ ಮಾಡ್ಕೊಂಬಿಡೋಣ. ಆವಾಗ easy ಆಗುತ್ತೆ ಸ್ಟಿಚ್ ಮಾಡಲಿಕ್ಕೆ ಅಂತ ಅಷ್ಟೇ. ಈಗ ಇಷ್ಟು ಆದಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ನಾವು ಉಲ್ಟಾ ಪಲ್ಟಾ ಮಾಡ್ಕೋಬೇಕು. ಇದನ್ನು ಪೂರ್ತಿ ಉಲ್ಟಾ ಪಲ್ಟಾ ಮಾಡಿಕೊಂಡು ಹೀಗೆ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಇಷ್ಟಾದರೆ ಮುಗೀತು ಅಂತ ಅಂದ್ಕೊಬೇಡಿ, ಇನ್ನೂ ಒಂದು ಸ್ವಲ್ಪ ಮುಂದೆ ಇದೆ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಇಲ್ಲಿಂದ ಹೀಗೆ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಒಂದು ಸ್ಟಿಚ್ ಹಾಕಿದೆ. ಈಗ ನಾನು ಮುಂಚೆನೇ ಹೇಳಿದೆ, ಇನ್ನೇನೋ ಒಂಚೂರು ಬೇರೆ ರೀತಿಯಾಗಿ ಹೊಲಿಯೋದಿದೆ ಅಂತ. ಈಗ ಏನು ಮಾಡೋಣ ಅಂತಂದರೆ ಈ ಹೊಲಿಗೆಯಿಂದ ಒಂದು ಸೆಂಟಿಮೀಟ್ರ್ನಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಬೇಕು. ಜಸ್ಟ್ ಒಂದೇ ಒಂದು ಸೆಂಟಿಮೀಟರಷ್ಟು ಮಾತ್ರ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಈ ಕಡೆ ಹೊಲಿಗೆ ಹೊಲಿಗೆ ಏನಿದೆಯಲ್ಲ ಅಲ್ಲಿಂದ ಮುಂದಕ್ಕೆ ಈ ಕಡೆ ಒಂದು ಇಂಚಿನಷ್ಟು ಮಾತ್ರ ಕಟ್ ಮಾಡ್ಕೊಳ್ಳೋದು. ಈ ಕಡೆಯೂ ಕೂಡ ಹೊಲಿಗೆಯನ್ನು ಬಿಟ್ಟು ಮಾಡ್ಕೋಬೇಕು.
ನೋಡಿ, ಈ ರೀತಿಯಾಗಿ ಮಾಡ್ಕೋಬೇಕು. ಈಗ ಏನು ಮಾಡಬೇಕು ಅಂದರೆ ಹೀಗೆ ಓಪನ್ ಮಾಡಿ ಇಲ್ಲಿ ಏನಿದೆಯಲ್ಲ ಈ ರೀತಿಯಾಗಿ ಒಳಗಡೆ ಬಟ್ಟೆ ಇದು ಎರಡು ಕರೆಕ್ಟಾಗಿ ಬರೋ ರೀತಿಯಲ್ಲಿ ಇಟ್ಕೊಂಡು ಹೀಗೆ ಸ್ಟಿಚ್ ಮಾಡಬೇಕು. ಈ ಕಡೆಯೂ ಅಷ್ಟೇ, ಇದು ಅಷ್ಟೇ, ಎರಡನ್ನೂ ಒಟ್ಟಿಗೆ ಹೀಗೆ ಓಪನ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇದೊಂದು ಚೂರು ಹೀಗೆ ಓಪನ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಹೊಲಿಲಿಕ್ಕೆ easy ಯಾಗಿ ಬರುತ್ತೆ. ನೋಡಿ, ಕರೆಕ್ಟಾಗಿ ಸಿಗತ್ತೆ. ಈಗ ಇಲ್ಲೊಂದು, ಈ ಕಡೆ ಈ ಕಡೆ ಒಂದು, ಎರಡು ಕಡೆಯೂ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಈ ಕಡೆ ಮತ್ತು ಈ ಕಡೆ ಸ್ಟಿಚ್ ಮಾಡ್ಕೊಂಬಂದಾಯ್ತು. ಈಗ ಜಿಪ್ಪನ್ನು ಓಪನ್ ಮಾಡಿ ಇಲ್ಲಿ ಹೀಗೆ ಕರೆಕ್ಟಾಗಿ ಎಡ್ಜನ್ನು ಕರೆಕ್ಟ್ ಮಾಡ್ಕೋಬೇಕು. ಆ ನಂತರ ಹೀಗೆ ಜಿಪ್ಪನ್ನು ಹಾಕಿದ್ರೆ ಈ ರೀತಿಯಾದ pouch ರೆಡಿ ಆಗುತ್ತೆ. ನೋಡಿ, ಈ ರೀತಿಯಾದ pouch ರೆಡಿ ಆಗುತ್ತೆ. ಇದು ಸ್ವಲ್ಪ ಹೀಗೆ ದಪ್ಪಕ್ಕೆ ಬರೋದ್ರಿಂದ ಸ್ಪೇಸು ಜಾಸ್ತಿ ಇರುತ್ತೆ ಒಳಗಡೆ. ನಮ್ಮ ಇಯರ್ಫೋನ್ ಆಗಿರ್ಬೋದು, ಕಾಯಿನ್ ಪ pouch ಥರನೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇಯರ್ಫೋನ್ ಹಾಕ್ಕೊಂಡು ಹೋಗ್ಲಿಕ್ಕೂ ಚೆನ್ನಾಗಿರುತ್ತೆ, ಕಾಯಿನ್ ಹಾಕ್ಕೊಂಡು ಹೋಗ್ಲಿಕ್ಕೂ ಸೂಪರಾಗಿ ಇರುತ್ತೆ. ಕಾಯಿನ್ ಹಾಕಿ ಇಡಲಿಕ್ಕೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದ ಬ್ಯಾಗ್ಗಳು, ಯಾವ ರೀತಿ ಬ್ಯಾಗ್ಗಳು ಬೇಕು, ಯಾವ ರೀತಿ purse ಗಳು ಬೇಕು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.